ನೀ ಮೆಟ್ಟುವ ನೆಲ ಅದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ.
ಓಕೆ, Temple ಮುಗಿಸ್ಕೊಂಡು ಈಗ ಹೊರಟಿದ್ದೀವಿ. Temple ನೇಮ್ ಬಂದ್ಬಿಟ್ಟು ಜಡೆ ಬೀರಲಿಂಗೇಶ್ವರ Temple ಅಂತ. ಸೊ ಇಲ್ಲ ಆನ್ the ವೇನೇ ಕಾಣಿಸುತ್ತೆ ನಿಮಗೆ ಬರ್ತಾ. ಸೊ ದಬ್ಬಗುಳಿಗೆ ಹೋಗ್ತಾ ನಿಮಗೆ ರೈಟ್ ಸೈಡಲ್ಲೇ ಕಾಣಿಸುತ್ತೆ ಆ Temple. ಚೆನ್ನಾಗಿದೆ, ನೈಸ್ Temple. ಬಟ್ ನಾವು ಹೋದಾಗ ಇನ್ನೂ ಪೂಜೆ ಆಗಿರಲಿಲ್ಲ, ಪೂಜೆ ಮಾಡ್ತಾಯಿದ್ರು. ಸೊ ಟೈಮ್ ಬಂದ್ಬಿಟ್ಟು ಈಗ 8:30. ಸೊ ಹಾಗಾಗಿ ನಾವು ಲೈಕ್ ಇನ್ನೂ 1 ಅವರ್ ಟ್ರಾವೆಲ್ ಮಾಡಬೇಕಲ್ವ, ಸೊ ಹಾಗಾಗಿ ಹೊರಟ್ವಿ ನಾವು. ಪೂಜೆ ಆಗೋವರೆಗೂ ವೆಯ್ಟ್ ಮಾಡಲಿಲ್ಲ, ಜಸ್ಟ್ ಲೊಕೇಶನ್ ನೋಡ್ಕೊಂಡು ಹೊರಟಿದ್ದೀವಿ. ಓಕೆ, ಇಲ್ಲಿ ಲೆಫ್ಟ್ ತಗೋಬೇಕು. ಸೊ ಲೆಫ್ಟ್ ತಗೊಂಡ್ರೆ ಈ ಥರ ಆಫ್ ರೋಡ್ ಸಿಗುತ್ತೆ ನಮಗೆ. ಸೊ ಲಾಸ್ಟ್ ಟೈಮು ಸ್ವಲ್ಪ ಮಳೆಗಾಲದಲ್ಲಿ ಬಂದಿದ್ವಿ, ಹಾಗಾಗಿ ಫುಲ್ ಇದೆಲ್ಲ ಸ್ಲಶ್ ಇತ್ತು. ಬಟ್ ಈಗೆಲ್ಲ ಒಣಗಿ ನಿಂತಿದೆ. ಆಂಟಿ Dhabbaguli ಯಾವಾಗ ಹೋಗ್ಬೇಕು? ಇದೇ ರೂಟಾ? ಆಂಟಿ Dhabbaguli ಯಾವಾಗ ಹೋಗ್ಬೇಕು? ಸ್ಟ್ರೈಟಾ? ಆ ಕಡೆ ಹೋಗ್ಬೇಕಾ?
Dhabbaguli Dhabbaguli ಈ ಕಡೆನೇನಾ? ಓಕೆ, ಈಗ ಚೆಕ್ ಪೋಸ್ಟ್ ಎಂಟ್ರಾದ್ವಿ. ಒಂದು ಗಾಡಿಗೆ 30 ರುಪೀಸ್ ಅಂತೆ. ಬ್ರೇಕ್ಫಾಸ್ಟ್ ಆಗಿರಲಿಲ್ಲ, ಅವರೇ ಗಾರ್ಡ್ ಹೇಳಿದರು 10 ಗಂಟೆಯಿಂದ 3 ಗಂಟೆ ತನಕ ಊಟ ಇರುತ್ತೆ ಅಂತ. ಸೊ ಇವತ್ತು ನಮ್ಮ ಅದೃಷ್ಟ ಚೆನ್ನಾಗಿದೆ ಅನಿಸುತ್ತೆ. ಟೈಮ್ ಬಂದ್ಬಿಟ್ಟು ಇನ್ನೂ 9:30, ಆ್ಯಕ್ಚುಲಿ ಎಕ್ಸಾಕ್ಟಾಗಿ 9:30 ಆಗಿದೆ. Want to swim? ಹಾಂ, swim Praveena, you saw that sign board, no? Beware of crocodiles. There they put sign board. Who knows, maybe. That side Tamil Nadu. That side, Karnataka. So guys, video ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿ.